ನಮಸ್ತೆ, welcome back to Viswamaitri education YouTube ಚಾನಲ್ಗೆ ಸ್ವಾಗತ ತಮಗೆಲ್ಲ ಆತ್ಮೀಯ ಸ್ನೇಹಿತರೇ, ಬಂಧುಗಳೇ, ಮುದ್ದು ವಿದ್ಯಾರ್ಥಿಗಳೇ. Thank you so much for watching this video. First of all, welcome back to our channel. Okay, ಯಾರು ಹೊಸಬರು ನೋಡ್ತಿದ್ದೀರೋ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ನಮ್ಮ ಚಾನಲ್ನ, ಅವರೆಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತದೆ, ಅದಕ್ಕೇನು ದುಡ್ಡು ಕಟ್ಟಬೇಕಾಗಿಲ್ಲ. So that please, it's my humble request to you here. ಹೆಚ್ಚು ಮೋಟಿವೇಶನ್ ಸಿಗುತ್ತೆ ನಮಗೂ ಮಾಡಲಿಕ್ಕೆ. ಸೊ that purpose ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಕೆಳಗೆ ಕಾಣ್ತಾ ಇರೋ ಲೈಕ್ ಬಟನ್ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರತಿದಿನ ನಾವು ಅಪ್ಲೋಡ್ ಮಾಡೋ ಇಂಪಾರ್ಟೆಂಟ್ ಒಂದು ವಿಡಿಯೋನು ನಿಮಗೆ ಮಿಸ್ ಆಗಲ್ಲ, ನೋಟಿಫಿಕೇಷನ್ ಬೇಗ ಬಂದು ತಲುಪತ್ತೆ ಅಂತ ಹೇಳ್ತಾ, ಒಂಬತ್ತನೆಯ ತರಗತಿಯ ಅಧಿಕಾರ ಅನ್ನುವಂತಹ ನಾಟಕದ ಪ್ರಶ್ನೋತ್ತರಗಳು, ಪಾಠದ ಪರಿ ಭಾಷಾಭ್ಯಾಸ ಹಿಡ್ಕೊಂಡು, ಪ್ರಶ್ನೋತ್ತರ ಹಿಡ್ಕೊಂಡು ಅಭ್ಯಾಸ ಎಲ್ಲ ಇವತ್ತಿನ ಈ ಕ್ಲಾಸಲ್ಲಿ ನಾನು ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ಕೃತಿಕಾರ್ಯರ ಪರಿಚಯವನ್ನು ನೋಡ್ಕೊಂಬಿಡೋಣ. ಓಕೆ, ಈ ಪಾಠವನ್ನು, ಈ ನಾಟಕವನ್ನು ಬರೆದವರು ಲೇಖಕರು ಗಿರೀಶ್ ಕಾರ್ನಾಡ್ ಅವರು. ಇವರು ಜನನ ಹತ್ತೊಂಬತ್ತು ನೂರ ಮೂವತ್ತೆಂಟರ ಮೇ ಹತ್ತೊಂಬತ್ತರಂದು, ಸ್ಥಳ ಮಹಾರಾಷ್ಟ್ರದ ಮಾಥೇರಾನಲ್ಲಿ ಜನಿಸ್ತಾರೆ. ಪ್ರಸಿದ್ಧ ನಾಟಕಗಳು ಅಂತಂದರೆ ಯಯಾತಿ, ತುಘಲಕ, ಹಯವದನ, ಅಂಜುಮಲ್ಲಿಗೆ, ನಾಗಮಂಡಲ, ಟಿಪ್ಪುವಿನ ಕನಸುಗಳು, ಅಗ್ನಿ ಮತ್ತು ಮಳೆ, ತಲೆದಂಡ, ಎಕ್ಸೆಟ್ರಾ. ಓಕೆ, ಎಕ್ಸೆಟ್ರಾ ಮೀನ್ಸ್ ಇತ್ಯಾದಿ ಅಂತ. ನಾನು ಇಂಗ್ಲೀಷ್ ಟೀಚರ್ ಆಗಿರೋದ್ರಿಂದ ಮಿಡಲ್ ಮಿಡಲ್ ಪದೇ ಪದೇ ಇಂಗ್ಲೀಷ್ ಮಾತನಾಡ್ತಾ ಇರ್ತೇನೆ. Please don't have any confuses everybody, okay, because that ನಿಮಗೂ ಅರ್ಥ ಆಗುತ್ತೆ, ಪ್ರೊನೌನ್ಸಿಯೇಷನ್ ಇರ್ಬೋದು, ಮಾತನಾಡೋದು ಗೊತ್ತಾಗುತ್ತೆ. So that purpose, okay. So next ನೋಡಿ, ಆತ್ಮಕಥೆ ಇದೆ. ಓಕೆ, ಆತ್ಮಕಥೆ ಗಿರೀಶ್ ಕಾರ್ನಾಡ್ ಅವ್ರದ್ದು ಯಾವುದು ಅಂತಂದರೆ ಆಡಳಿತ ಆಯುಷ್ಯ ಅನ್ನುವಂಥದ್ದು. ಇನ್ನು ಅವರಿಗೆ ಬಂದಂತಹ ಪ್ರಸಿದ್ಧ ಪ್ರಶಸ್ತಿಗಳು ಅಂತಂದರೆ ನೋಡಿ, ಜ್ಞಾನಪೀಠ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ಪದ್ಮವಿಭೂಷಣ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಇನ್ನೂ ಬೇರೆ ಬೇರೆಗಳು ಪ್ರಶಸ್ತಿಗಳು ಬಂದಿದೆ. ಓಕೆ, ಆ್ಯಂಡ್ ಪ್ರಸ್ತುತ ಅಧಿಕಾರ ಅನ್ನುವಂತಹ ಪಠ್ಯಭಾಗವನ್ನು ತಲೆದಂಡ ಅನ್ನುವಂತಹ ನಾಟಕದ ಮೂರನೆಯ ದೃಶ್ಯದಿಂದ ನಿಮಗೆ ಇದನ್ನು ತಗೊಂಡಿದ್ದಾರೆ ಪಾಠಕ್ಕೆ. ಓಕೆ, ಆರಿಸಿಕೊಳ್ಳಲಾಗಿದೆ. That means ತಲೆದಂಡ ಅನ್ನುವಂಥದ್ದು ದೊಡ್ಡದಾಗಿರ್ತಕ್ಕಂತಹ ಒಂದು ನಾಟಕ ಅದು. ಸೊ ಅದರಲ್ಲಿ ಭಾಗಗಳನ್ನ ಮಾಡಿ ಮಾಡಿ ಅವರು ನಾಟಕ ರಚನೆ ಮಾಡಿದ್ದಾರೆ. ಅದರಲ್ಲಿ ಮೂರನೇ ಭಾಗ ನಿಮಗೆ ಕೊಟ್ಟಿರುವಂಥದ್ದು. ಓಕೆ, ಸೊ ನೋಡಿ ಮುದ್ದು ಮಕ್ಕಳೇ, ಅಭ್ಯಾಸ ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಗುಡ್ಡೆವ್ವ ಮುದುಕಿಯು ನಾಚಿಕೊಂಡಿದ್ದು ಏಕೆ ಅಂತ ಕೇಳಿದ್ದಾರೆ. ಉತ್ತರ, ಬಸವಣ್ಣನವರು ನಿನ್ನ ಧ್ವನಿಯು ಬಹಳ ಚೆನ್ನಾಗಿದೆಯಂತೆ, ನೀನು ಮಾದಾರ ಚೆನ್ನಯ್ಯನ ಗೀತೆಯನ್ನು ಬಹಳ ಚೆನ್ನಾಗಿ ಹಾಡುತ್ತೀಯಂತೆ ಎಂದು ಕೇಳಿದ್ದಕ್ಕೆ ಗುಡ್ಡವ್ವ ಮುದುಕಿಯು ನಾಚಿಕೊಂಡಳು. ಓಕೆ, ಸೊ ಒಂದು ಅಂಕದ ಮೊದಲ ಪ್ರಶ್ನೆ ಮುಗೀತು. ಎರಡನೆಯ ಪ್ರಶ್ನೆ ನೋಡೋಣ. ಎರಡನೆಯ ಪ್ರಶ್ನೆ, ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ಏನಾಗುವುದೆಂದು ಬಸವಣ್ಣನವರು ಹೇಳಿದರು? ಏನಾಗುತ್ತೆ ಬಿರುದಾವಳಿಗಳು ಬೆಳೀತಾ ಹೋದರೆ? ನೋಡಿ ಉತ್ತರ, ಬಿರು ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ರಾಜ್ಯದಲ್ಲಿ ಸಿಗುವ ಅಷ್ಟು ಕಲ್ಲುಗಳನ್ನು ಸೇರಿಸಿದರೂ ಮಹಾರಾಜರ ಶಾಸನಗಳಿಗೆ ಸಾಕಾಗುವುದಿಲ್ಲವೆಂದು ಬಸವಣ್ಣನವರು ಹೇಳಿದರು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಮಂಚನ ಕ್ರಮಿತರ ಯಾವ ಮಾತಿಗೆ ಬಸವಣ್ಣನವರು ಕಲನಿ ಕನಲಿದರು? ಓಕೆ, ಕನಲಿದರು. ಮಂಚನ ಕ್ರಮಿತ ಯಾರವರು? ಬ್ರಾಹ್ಮಣ ಅವರು. ಓಕೆ, ಸೊ ಅವರ ಯಾವ ಮಾತಿಗೆ ಬಸವಣ್ಣನವರು ಕಲ ಕನಗಲ್ತಾರೆ ನೋಡಿ, ಯಾವುದು ಉತ್ತರ? ಮಹಾರಾ ಸಾರಿ ಮಹಾರಾಜರು ತಮ್ಮ ಸಾಮ ಸಾಮ್ರಾಜ್ಯವನ್ನು ದಿಗಂತದವರೆಗೂ ವರ್ಧಿಸಲಿಕ್ಕೆ ಬಿರುದಾವಳಿಗಳು ಶಾಸನಗಳಿಗಿಂತ ಒಳ್ಳೆಯ ಪ್ರಚೋದನೆ ಬೇರೆ ಇಲ್ಲ. ಚೋಳ ಪಾಂಡ್ಯರ ರಾಜ್ಯ ಅಲ್ಲಿಯ ಸಂಸ್ಕೃತಿಗಿಂತ ಹೆಚ್ಚಾಗಿ ಅಲ್ಲಿಯ ಶಿಲೆಗಳ ಸಲುವಾಗಿ ಹೆಸರಾಗಿರುವುದು ನಮಗೆ ಅನುಕೂಲ ಎಂದು ಮಂಚನ ಕ್ರಮಿತರ ಮಾತಿಗೆ ಬಸವಣ್ಣನವರು ಕನಲಿದರು. ಓಕೆ, ಸೊ ನೋಡಿ ಮುಂದಿನ ಪ್ರಶ್ನೆ, ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಕೇಳಿದ ಪ್ರಶ್ನೆ ಯಾವುದು? ಓಕೆ, ಉತ್ತರ ಬಸ್ ಬಿಜ್ಜಳನು. ಓಕೆ, ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಬೇರೆ ಯಾರೋ ಬೇರೆ ಯಾರೋ ಅರಸನಾಗಿದ್ದರೆ ನನ್ನಷ್ಟು ಸಡಿಲ ಬಿಡುತ್ತಿದ್ದನೆ ಎಂದು ಪ್ರಶ್ನಿಸಿದರು. ಐದನೆಯ ಪ್ರಶ್ನೆ, ಮಂಚನ ಕ್ರಮಿತರ ಪ್ರಕಾರ ಪ್ರಜೆಗಳ ಕರ್ತವ್ಯವೇನು? ಉತ್ತರ, ಮಂಚನ ಕ್ರಮಿತರ ಪ್ರಕಾರ ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳುವುದು ಪ್ರಜೆಗಳ ಕರ್ತವ್ಯವಾಗಿದೆ ಅನ್ನುವಂತಹ ಉತ್ತರ. ಓಕೆನಾ? ಸೊ ನೆಕ್ಸ್ಟ್ ಆರನೆಯ ಪ್ರಶ್ನೆ ನೋಡಿ ಮುದ್ದು ಮಕ್ಕಳೇ, ಅಧಿಕಾರಿಗಳ ಕರ್ತವ್ಯ ಯಾವುದೆಂದು ಬಸವಣ್ಣನವರು ಹೇಳಿದ್ದಾರೆ? Which is the duty of workers? ನೋಡಿ, ಅಧಿಕಾರಿಗಳು ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿಯ ಮೇಲೆ ಹಾಕುವುದು ಮಹಾರಾಜರ ಅಧಿಕಾರಿಗಳ ಕರ್ತವ್ಯವಾಗಿದೆ ಎಂದು ಬಸವಣ್ಣನವರು ಹೇಳಿದರು. ಓಕೆನಾ? ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ಏನು ಮಾಡುವೆ ಎಂದು ಬಸವಣ್ಣನವರು ಹೇಳಿದರು.
ಉತ್ತರ, ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ಅರಮನೆಯೊಳಗೆ ಇರುವ ಶಿವಾಲಯದ ಲಿಂಗಕ್ಕೆ ಅರ್ಪಿಸಿ ಹೋಗುತ್ತೇನೆಂದು ಬಸವಣ್ಣನವರು ಹೇಳಿದರು. ಓಕೆ, ಇನ್ನು ಮುಂದೆ ನೋಡಿ, ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇದೆ. ಮೊದಲ ಪ್ರಶ್ನೆ, ಬಿಜ್ಜಳನು ಬಿರುದಾವಳಿಗಳನ್ನು ಏಕೆ ಬರೆಸಿದನು? ಉತ್ತರ, ಬಿಜ್ಜಳನನ್ನು ಹೊಸ ಶಿಲಾಶಾಸನ ಬರೆಯುತ್ತಿರುವುದನ್ನು ಅದರ ಮೇಲೆ ಬರೆಯಲು ಮಂಚನ ಕ್ರಮಿತರಿಗೆ ಹೇಳಿ ಬಿರುದಾವಳಿಗಳನ್ನು ಬರೆಸಿದನು. ಅಲ್ಲದೆ ಶಾಸನದ ಮೇಲೆ ಇರುವ ಬಿರುದಾವಳಿಗಳು ಸಹಸ್ರ ವರ್ಷಗಳವರೆಗೆ ಗಟ್ಟಿಯಾಗಿ ನಿಂತು ಮಹಾರಾಜನ ಕೀರ್ತಿಯನ್ನು ದಿಗಂತದವರೆಗೂ ಹಬ್ಬಿಸಬಹುದೆಂಬುದು ಮಂಚನ ಕ್ರಮಿತರ ಸಹಮತವೂ ಆಗಿತ್ತು. ಎರಡನೆಯ ಪ್ರಶ್ನೆ, ಬಿಜ್ಜಳನನ್ನು ಕುರಿತು ವಂದಿ ಮಾಗಧರು ಏನೆಂದು ಪರಾಕು ಮಾಡಿದರು? ಉತ್ತರ, ವಂದಿ ಮಾಗಧರು ಮಹಾರಾಜಾಧಿರಾಜ ಕಾಳಿಂಗ ಕಾಳಿಂಗರಧೀಶ್ವರ ಸುವರ್ಣ ವೃಷಭಧ್ವಜ ಡಮರು ತೂರ್ಯ ನಿರ್ಘೋಷನ ಕಲಚೂರಿಯ ವಂಶ ಕಮಲ ಭಾಸ್ಕರ ತ್ರಯಂಬಕ ಪಾದಪದ್ಮ ಮಧುಪ ಶನಿವಾರ ಸಿದ್ಧಿ ಭುಜಬಲ ಚಕ್ರವರ್ತಿ ಬಿಜ್ಜಳ ದೇವರಾಜ ಭೋಪರಾಕ್ ಭೋಪರಾಕ್ ಎಂದು ಬಿಜ್ಜಳನ ಕುರಿತು ಪರಾಕು ಮಾಡಿದರು. ಓಕೆ, ಇನ್ನು ಮುಂದಿನ ಪ್ರಶ್ನೆ ನೋಡಿ ಮುದ್ದು ಮಕ್ಕಳೇ. ಹದಿನೈದು ವರ್ಷಗಳ ಹಿಂದೆ ಬಸವಣ್ಣನವರು ಬಿಜ್ಜಳನಿಗೆ ಏನೆಂದು ಹೇಳಿದ್ದರು? ಉತ್ತರ, ರಾಜ್ಯಭಾರ ಒಂದು ಕಾಯಕ, ಅದು ಹುಟ್ಟಿನಿಂದ ಬರುವ ಹಕ್ಕಲ್ಲ, ಆಸ್ತಿಯ ಹಕ್ಕಲ್ಲ. ಅದನ್ನು ಮಾಡುವ ಅಧಿಕಾರ ಗಳಿಸಿಕೊಳ್ಳಬೇಕು, ಆಮೇಲೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಎಂದು ಹದಿನೈದು ವರ್ಷಗಳ ಹಿಂದೆ ಬಸವಣ್ಣನವರು ಬಿಜ್ಜಳನಿಗೆ ಹೇಳಿದ್ದರು. ನಾಲ್ಕನೆಯ ಪ್ರಶ್ನೆ, ಶಾಸನಗಳನ್ನು ಹಾಕಿಸುವುದರ ಬಗ್ಗೆ ಬಸವಣ್ಣನವರ ಅಭಿಪ್ರಾಯವೇನು? ಉತ್ತರ, ಒಂದು ಹೊಸ ಶಾಸನ, ಅದನ್ನು ಬರೆಸಲು ಒಂದು ಹೊಸ ಯುದ್ಧ, ಹೊಸ ವೀರಗಲ್ಲು, ಸಾವಿರ ಹಸಿ ವಿಧವೆಯರ ಗೋಳು, ಈ ಪರಾಕ್ರಮದ ವೆಚ್ಚಕ್ಕೆ ಹೊಸ ತೆರಿಗೆ. ಶಾಸನಗಳನ್ನು ಕೊರೆದಿಟ್ಟ ಅಕ್ಷರಗಳನ್ನು ಓದಲು ಕಣ್ಣು ಬೇಕು, ಹಾಕಲು ನಾಲಿಗೆ ಬೇಕು. ಈ ಸ್ಥಾವರ ಶಿಲೆಗಳಿಂದ ಏನು ಪ್ರಯೋಜನ? ಅದರ ಬದಲು ಮೊದಲು ಮಾನವರ ಕಾಳಜಿಯನ್ನು ಮಾಡಬೇಕು ಎನ್ನುವುದು, ಮನುಕುಲದ ಕಾಳಜಿಯನ್ನು ಮಾಡಬೇಕು ಎನ್ನುವುದು ಶಾಸನಗಳ ಕುರಿತು ಬಸವಣ್ಣನವರ ಅಭಿಪ್ರಾಯವಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ ನೋಡಿ, ಬಿಜ್ಜಳ ಮತ್ತು ಬಸವಣ್ಣನವರ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಇದೆ. ಉತ್ತರ: ವಂದಿ ಮಾಗಧರ ಪರ ಬಹುಪರಾಕಿನ ನಡುವೆ ಬಿಜ್ಜಳನು ಮಂಚನ ಕ್ರಮಿತರೊಂದಿಗೆ ಬಸವಣ್ಣ ಇರುವಲ್ಲಿಗೆ ಬಂದು ತಾನು ಕೆ ಕೆತ್ತಿಸಲಿರುವ ಶಾಸನ ಶಿಲಾ ಶಾಸನ ಬಿರುದಾವಳಿಯ ಬಗ್ಗೆ ಪ್ರಶ್ನಿಸಿದಾಗ ಬಸವಣ್ಣನವರು ಕಿವಿ ತುಳುಕುವ ಹಾಗೆ ಇದೆ, ಆದರೆ ಸಂಸ್ಕೃತ ಸ್ವಲ್ಪ ಹೆಚ್ಚಾಯಿತು ಅನ್ನಿಸುತ್ತದೆ ಎನ್ನುತ್ತಾರೆ. ಈ ನೀನು ಹಿಂಗೆ ಹೇಳುತ್ತೀಯೆಂದು ಗೊತ್ತಿದೆ. ಮಂಚನ ಕ್ರಮಿತರಿಂದ ಬಿರುದಾವಳಿ ಬರೆಸುವುದಾಗಿ ಬಿಜ್ಜಳ ಹೇಳುತ್ತಾನೆ. ಬಿಜ್ಜಳ ಅರಮನೆಗೆ ಬರುವಂತೆ ನೀ ಬಂದರೆ ಓಲಗಕ್ಕೆ ಒಗ್ಗರಣೆ ಹಾಕಿದ ಹಾಗಿರುತ್ತದೆ ಎನ್ನುತ್ತಾರೆ ಬಸವಣ್ಣನವರು. ದಣಿ ಭಂಡಾರದ ಕೀಲಿಕೈಯನ್ನು ನಂಬಿಕೆಯಿಂದ ನನಗೆ ಒಪ್ಪಿಸಿದ್ದೀರಿ, ಈಗ ನನಗೆ ಇದು ಭಾರ ಅನಿಸುತ್ತಿದೆ, ಇದನ್ನು ಮರಳಿ ತೆಗೆದುಕೊಳ್ಳಿ ಎನ್ನುತ್ತಾರೆ. ನಾ ತಗೊಳ್ಳಲ್ಲ ಎಂದರೆ ಎಂಬ ಬಿಜ್ಜಳನ ಪ್ರಶ್ನೆಗೆ ಬಸವಣ್ಣನವರು ಅರಮನೆಯೊಳಗೆ ಇರುವ ಶಿವಾಲಯದ ಲಿಂಗಕ್ಕೆ ಅರ್ಪಿಸಿ ಹೋಗುತ್ತೇನೆ. ನೀ ಬರದೆ ನಾಲ್ಕೈದು ವರ್ಷಗಳಾದವು, ಮಹಾರಾಜರಿಗೂ ಬಸವಣ್ಣನಿಗೂ ಆಗಿ ಬರುವುದಿಲ್ಲ ಎಂದು ಊರ ಜನ ಆಡಿಕೊಳ್ಳುತ್ತಿದ್ದಾರೆ. ನಾ ನಿನ್ನಿಂದ ಭಂಡಾರದ ಕೀಲಿಕೈ ತೆಗೆದುಕೊಳ್ಳಲಿಲ್ಲ. ನೀನು ನನ್ನ ಅರಸೊತ್ತಿಗೆಯನ್ನು ಹಂಗಿಸಿ ವಚನ ಬರೆದು ಅನುಭವ ಗೋಷ್ಠಿಯಲ್ಲಿ ಹೇಳಿದ್ದನ್ನು ನಾನು ತಿಳಿದಿದ್ದೇನೆ. ಅನುಭವ ಗೋಷ್ಠಿಯೊಳಗೆ ಹಾಡಿದ್ದು ನನಗೆ ಗೊತ್ತಿದೆ ಎನ್ನುತ್ತಾರೆ ಬಿಜ್ಜಳ. ಬಸವಣ್ಣನವರು ಭಂಡಾರದಲ್ಲಿ ದುಡಿಯುವುದು ಮಹಾರಾಜನ ಅನುಕೂಲತೆಗಾಗಿ ಅಲ್ಲ, ಸಂಪತ್ತು ಮಹಾರಾಜನ ಸ್ವತ್ತೂ ಅಲ್ಲ, ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶಿಸ ಪ್ರವೇಶ ಇರಬಾರದು. ರಾಜಕುಮಾರನ ಬಗ್ಗೆ ನನ್ನ ದೂರಿಲ್ಲ, ನನಗೆ ಅನುಭವ ಗೋಷ್ಠಿ ಕರೆಯುತ್ತಿದೆ ಎನ್ನುತ್ತಾರೆ. ಅವನನ್ನು ಯುವರಾಜ ಎಂದರೆ ತನಗೂ ರಾಣಿಗೂ ಸಮಾಧಾನ ಎನ್ನುತ್ತಾನೆ ಬಿಜ್ಜಳ. ಯುವರಾಜ ಆಗುವ ವ್ಯಕ್ತಿಗೆ ಕೆಲವು ಹೊಣೆಗಾರಿಕೆಗಳು ಇರುತ್ತವೆ. ರಾಜ್ಯಭಾರ ಒಂದು ಕಾಯಕ, ಅದು ವಂಶಪಾರಂಪರ್ಯವಾಗಿ ಬರಬಾರದು ಎನ್ನುತ್ತಾರೆ ಬಸವಣ್ಣ. ಬಸವಣ್ಣ ಹದಿನೈದು ವರ್ಷಗಳ ಹಿಂದೆ ಹೇಳಿದ ರಾಜ್ಯಭಾರ ಎನ್ನುವುದು ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು ಎಂಬ ಮಾತಿನಿಂದಲೇ ಚಾಲುಕ್ಯರನ್ನು ಸೋಲಿಸಿ ತಾನು ಕಲ್ಯಾಣದ ಚಕ್ರವರ್ತಿಯಾಗಿದ್ದನ್ನು ಸ್ಮರಿಸಿಕೊಳ್ಳುತ್ತಾನೆ ಬಿಜ್ಜಳ ದೊರೆ. ಮುಂದಿನ ಪ್ರಶ್ನೆ, ಅಧಿಕಾರ ಎನ್ನುವುದು ಕಾಯಕ ಎನ್ನುವ ಭಾವನೆ ಅಧಿಕಾರ ನಾಟಕದಲ್ಲಿ ಹೇಗೆ ಮೂಡಿ ಬಂದಿದೆ ಅಂತ ಕೇಳಿದ್ದಾರೆ. ಉತ್ತರ, ಅಧಿಕಾರದ ಕುರಿತಾದ ಚರ್ಚೆ ಮಂಚನ ಕ್ರಮಿತರು ಮತ್ತು ಬಸವಣ್ಣನವರ ಸಂಭಾಷಣೆಯಿಂದಲೇ ಪ್ರಸ್ತುತ ನಾಟಕದ ಸನ್ನಿವೇಶದಲ್ಲಿ ಪ್ರಾರಂಭವಾಗುತ್ತದೆ. ಮಂಚನ ಕ್ರಮಿತ ತಾವು ಮಹಾರಾಜರ ಪ್ರಜೆಗಳು, ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳಬೇಕೆಂದಾಗ ಬಸವಣ್ಣನವರು ನಾವು ಮಹಾರಾಜರ ಅಧಿಕಾರಿಗಳು, ಮಹಾರಾಜರ ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿಯ ಮೇಲೆ ಹಾಕುವುದು ನಮ್ಮ ಕರ್ತವ್ಯ ಎನ್ನುತ್ತಾರೆ. ಅಂದರೆ ಅಧಿಕಾರದ ಸದ್ಬಳಕೆ ಆಗಬೇಕು ಎನ್ನುವುದು ಬಸವಣ್ಣನವರ ಅಭಿಮತ. ಭಂಡಾರದ ಕೀಲಿಕೈಯನ್ನು ತೆಗೆದುಕೊಳ್ಳಿ ಎಂದು ಬಸವಣ್ಣನವರು ಹೇಳಿದಾಗ ಬಿಜ್ಜಳನು ನೀ ಬರದೆ ನಾಲ್ಕೈದು ವರ್ಷಗಳಾದವು, ಊರ ಜನ ಬಸವಣ್ಣನಿಗೂ ಹಾಗೂ ಬಿಜ್ಜಳನಿಗೂ ಮಹಾರಾಜರಿಗೂ ಆಗುತ್ತಿಲ್ಲವೆಂದು ತೋರುತ್ತದೆ ಎಂದು ಊರ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ನಾನು ನಿನ್ನಿಂದ ಕೀಲಿಕೈಯನ್ನು ತೆಗೆದುಕೊಳ್ಳಲಿಲ್ಲ, ನೀನು ನನ್ನ ಅರಸೊತ್ತಿಗೆಯನ್ನು ಹಂಗಿಸಿ ವಚನ ಬರೆದು ಅನುಭವಗೋಷ್ಠಿಯೊಳಗೆ ಹಾಡಿದ್ದು ನನಗೆ ಗೊತ್ತಿದೆ ಎನ್ನುತ್ತಾರೆ ಬಿಜ್ಜಳ ಮಹಾರಾಜ. ಬಸವಣ್ಣನವರು ಭಂಡಾರದಲ್ಲಿ ದುಡಿಯುವುದು ಮಹಾರಾಜನ ಅನುಕೂಲತೆಗಾಗಿ ಅಲ್ಲ. ಸಂಪತ್ತು ಮಹಾರಾಜನ ಅಥವಾ ರಾಜವಂಶದ ಸೊತ್ತಲ್ಲ. ರಾಜನ ಅರಮನೆ ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶ ಇರಬಾರದು. ರಾಜ್ಯಭಾರ ಎನ್ನುವುದು ಒಂದು ಕಾಯಕ, ಅದು ಹುಟ್ಟಿನಿಂದ ಬರತಕ್ಕ ಹಕ್ಕಲ್ಲ. ಅದನ್ನು ಮಾಡುವ ಅಧಿಕಾರ ಗಳಿಸಿಕೊಳ್ಳಬೇಕು, ಆಮೇಲೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಎನ್ನುತ್ತಾರೆ ಬಸವಣ್ಣ. ಹದಿನೈದು ವರ್ಷಗಳ ಹಿಂದೆ ಹೇಳಿದ ರಾಜ್ಯಭಾರ ಎನ್ನುವುದು ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು ಎಂಬ ಮಾತಿನಿಂದಲೇ ಚಾಲುಕ್ಯರನ್ನು ಸೋಲಿಸಿ ತಾನು ಕಲ್ಯಾಣದ ಚಕ್ರವರ್ತಿ ಆದದ್ದನ್ನು ಇಲ್ಲಿ ಬಿಜ್ಜಳ ಮಹಾರಾಜ ಸ್ಮರಿಸುತ್ತಾನೆ. ಹೀಗೆ ಅಧಿಕಾರವು ಕಾಯಕ ಎನ್ನುವ ಭಾವನೆ ಅಧಿಕಾರ ನಾಟಕದಲ್ಲಿ ಮೂಡಿ ಬಂದಿದೆ. ಮುಂದಿನ ಪ್ರಶ್ನೆ, ಬಸವಣ್ಣ ಮತ್ತು ಮಂಚನ ಕ್ರಮಿತರ ವ್ಯಕ್ತಿತ್ವವನ್ನು ವರ್ಣಿಸಿರಿ ಅಂತ ಇದೆ. ಸೊ ನೋಡಿ, ಉತ್ತರ, ಕರ್ನಾಟಕದ ಸಾರಿ ನಾಟಕದ ಪ್ರಾರಂಭದಲ್ಲಿ ಗುಡ್ಡೆವ್ವ ಮುದುಕಿಗೆ ಸೊಸೆಯನ್ನು ಹೇಗೆ ಸಂಭಾಳಿಸಬೇಕೆಂದು ಹೇಳುತ್ತಾ ಬಸವಣ್ಣನವರು ಸಮಾಜದಲ್ಲಿ ಹಿರಿಯರು ಕಿರಿಯರಿಗೆ ಹೇಗೆ ಮಾರ್ಗದರ್ಶನ ಮಾಡಬೇಕು ಎಂದು ಹೇಳುತ್ತಾರೆ. ಬಿಜ್ಜಳನು ಬಿರುದಾವಳಿಗಳ ಬಗ್ಗೆ ಕೇಳಿದಾಗ ರಾಜನು ಹೀಗೆ ಬಿರುದಾವಳಿಗಳನ್ನು ಬರೆಸಿಕೊಳ್ಳುತ್ತಾ ಹೋದರೆ ರಾಜ್ಯದಲ್ಲಿರುವ ಎಲ್ಲ ಕಲ್ಲುಗಳನ್ನು ಸೇರಿಸಿದರೂ ಸಾಕಾಗಲಿಕ್ಕಿಲ್ಲ ಎಂದು ನಿಷ್ಠುರವಾಗಿ ಬಿಜ್ಜಳನಿಗೆ ಹೇಳುತ್ತಾರೆ ಬಸವಣ್ಣ. ಈ ಮೂಲಕ ರಾಜನಿಗೆ ಬಿರುದುಗಳಿಗಿಂತ ಒಳ್ಳೆಯ ಆಡಳಿತ ನಡೆಯುವುದು ಮುಖ್ಯ ಎಂಬ ಸಂದೇಶ ನೀಡುತ್ತಾರೆ. ಅಧಿಕಾರದಲ್ಲಿರುವವನು ಪ್ರಜೆಗಳಿಗ ಪ್ರಜೆಗಳ ಗೋಳನ್ನು ಕೇಳಿಸಿಕೊಳ್ಳುತ್ತಿರಬೇಕು, ಸ್ಪಂದಿಸಬೇಕು ಎಂಬುದು ಬಸವಣ್ಣನವರ ಮೊದಲ ಮನುಷ್ಯರ ಕಾಳಜಿ ಮಾಡಬೇಕು, ಸ್ಪಂದಿಸಬೇಕು ಎನ್ನುತ್ತಾರೆ ಬಸವಣ್ಣ. ಮೊದಲು ಮನುಷ್ಯರ ಕಾಳಜಿ ಮಾಡಬೇಕು, ರಾಜ್ಯಭಾರ ರಾಜ್ಯಭಾರ ಮಾಡಬೇಕು. ಸಂಪತ್ತು ರಾಜ್ಯದ ಸಂಪತ್ತನ್ನು ಕಾಯಬೇಕು, ರಾಜವಂಶದ ಸೊತ್ತು ರಾಜ ಆಗಿರಬಾರದು. ಅಧಿಕಾರ ಎನ್ನುವುದು ರಾಜವಂಶದ ಸೊತ್ತಾಗಿರಬಾರದು. ರಾಜನ ಅಧಿಕಾರದಲ್ಲಿ ಆಡಳಿತದಲ್ಲಿ ಅವನ ಮನೆಯವರು ಪ್ರವೇಶಿಸಬಾರದು. ಅಧಿಕಾರ ಗಳಿಸಿಕೊಂಡ ನಂತರ ಅದನ್ನು ಶ್ರದ್ಧೆಯಿಂದ ನಿಭಾಯಿಸಬೇಕು ಎಂಬುದನ್ನು ಬಿಜ್ಜಳನಿಗೆ ನೇರವಾಗಿ ಹೇಳುತ್ತಾ, ಭಂಡಾರದ ಕೀಲಿ ಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ನಾನು ಅದನ್ನು ಊರ ಊರಿನಲ್ಲಿರುವ ಶಿವಲಿಂಗದ ಊರಿನ ಶಿವಾಲಯದಲ್ಲಿರುವ ಶಿವಲಿಂಗಕ್ಕೆ ಸಮರ್ಪಿಸಿ ಹೋಗುತ್ತೇನೆ ಎಂದು ಹೇಳಿದಾಗ ಬಸವಣ್ಣನವರು ಬಿಜ್ಜಳ ಮಹಾರಾಜನು ಶಾಲಾ ಶಾ ಶಿಲಾಶಾಸನಗಳು ಬಿರುದಾವಳಿಗಳು ರಾಜನು ತನ್ನ ಸಾಮ್ರಾಜ್ಯವನ್ನು ದಿಗಂತದಾಚೆಗೂ ವಿಸ್ತರಿಸಲು ಇರುವ ಪ್ರಚೋದನೆ. ಮಹಾರಾಜರ ಕೀರ್ತಿಗೋಸ್ಕರ ಪ್ರಜೆಗಳು ಗೋಳನ್ನು ಸಹಿಸಿಕೊಳ್ಳಬೇಕು. ಜನರ ಜೀವನ ನಶ್ವರ, ಮನುಷ್ಯರು ಅಳೆಯುತ್ತಾರೆ, ಆದರೆ ಶಿಲಾಶಾಸನಗಳು ಬಿರುದಾವಳಿಗಳು ಸಹಸ್ರ ವರ್ಷ ಚೆನ್ನಾಗಿ ಗಟ್ಟಿಯಾಗಿ ನಿಂತು ರಾಜರ ಕೀರ್ತಿಯನ್ನು ಹಬ್ಬಿಸುತ್ತವೆ. ಇದರಿಂದ ಒಟ್ಟಾರೆಯಾಗಿ ತನ್ನ ಹಿತ ಸಾಧನೆಗೆ ಮಹಾರಾಜನನ್ನು ಹೊಗಳುವಂತಹ ಒಂದು ಕೃತ್ರಿಮ ಭಾವನೆಯನ್ನು ಇಲ್ಲಿ ಹೇಳಲಾಗಿದೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ನಿನ್ನ ಮಾತು ಯಾರು ತೆಗೆದು ಹಾಕುತ್ತಾರಪ್ಪ ಬಸವಣ್ಣ? ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಅವರು ಬರೆದ ತಲೆದಂಡ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಈ ಮೇಲಿನ ಮಾತನ್ನು ಗುಡ್ಡೆವ್ವ ಮುದುಕಿ ಬಸವಣ್ಣನವರಿಗೆ ಹೇಳುತ್ತಾಳೆ.
ಸಂದರ್ಭ: ಗುಡ್ಡೆವ್ವ ಮುದುಕಿಗೆ ಸಮಾಧಾನ ಮಾಡುತ್ತಾ ಬಸವಣ್ಣನವರು ನಿನ್ನ ಸೊಸೆಯನ್ನು ಸನ್ ನಿನ್ನ ಸೊಸೆ ಇನ್ನೂ ಸಣ್ಣವಳು, ಹಾಗಿರುವಾಗ ನೀನು ಸ್ವಲ್ಪ ಸಂಭಾಳಿಸಿಕೊಳ್ಳಬೇಕು. ನನ್ನ ಮಾತು ಕೇಳುವ ಹಾಗಿದ್ದರೆ ಒಂದು ಮಾತು ಹೇಳುತ್ತೇನೆ ಎಂದಾಗ ಗುಡ್ಡೆವ್ವ ಮುದುಕಿ ಮೇಲಿನ ಮಾತನ್ನು ಹೇಳುತ್ತಾಳೆ. ಸ್ವಾರಸ್ಯ: ಈ ವಾಕ್ಯದಲ್ಲಿ ಗುಡ್ಡೆವ್ವ ಮುದುಕಿಯ ಬಸವಣ್ಣನವರ ಮೇಲೆ ಇಟ್ಟಿರುವಂತಹ ಅಭಿಮಾನ ಮತ್ತು ಮಾತಿನ ಮೇಲೆ ಅವಳಿಗಿರುವಂತಹ ಗೌರವ ಇಲ್ಲಿ ಸ್ವಾರಸ್ಯಕರವಾಗಿದೆ. ಮುಂದಿನ ಪ್ರಶ್ನೆ ನೋಡಿ. ಆಮ್ಯಾಲೆ ನಿನಗನಿಸ್ತೈತಿ ಹೇಳು. ಆಮೇಲೆ ನಿನಗನಿಸಿದ್ದನ್ನು ಹೇಳು ಆತ. ಸಾರಿ, ಆಮೇಲೆ ನಿನಗೇನನಿಸ್ತೈತಿ ಹೇಳು ಆತ. ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಅವರು ಬರೆದ ತಲೆದಂಡ ಎಂಬ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಮೇಲಿನ ಮಾತನ್ನು ಬಸವಣ್ಣನವರು ಗುಡ್ಡೆವ್ವ ಮುದುಕಿಗೆ ಹೇಳುತ್ತಾರೆ. ಸಂದರ್ಭ: ಗುಡ್ಡೆವ್ವ ಮುದುಕಿಗೆ ಬಸವಣ್ಣನವರು ನೀನು ಮಾದಾರ ಚೆನ್ನಯ್ಯನ ಗೀತೆ ಚೆನ್ನಾಗಿ ಹಾಡುತ್ತೀಯಂತೆ, ಒಂದೆರಡು ಒಂದೆರಡು ದಿನದ ಮಟ್ಟಿಗೆ ನಿನ್ನ ಸೊಸೆಗೆ ಮನೆಯ ಜವಾಬ್ದಾರಿಯನ್ನು ಒಪ್ಪಿಸಿ ಸಂಗಯ್ಯನ ಮಹಾಮನೆಗೆ ಬಂದು ಹಾಡು ಹೇಳು ಎಂದಾಗ ಮುದುಕಿಯು ನಿನ್ನ ಮನೆಗೆ ಬರೋದಿಲ್ಲ, ಅಲ್ಲಿಗೆ ನೀ ದಲಿತರನ್ನೆಲ್ಲ ಕರೆಸಿಕೊಳ್ಳುವ ಕೊಳ್ಳುತ್ತಿ, ಅವರ ಜೊತೆ ಕುಳಿತು ಎಂಬ ಎಂದು ಬರಲು ಅನುಮಾನ ವ್ಯಕ್ತಪಡಿಸುತ್ತಾಳೆ. ಆಗ ಬಸವಣ್ಣ ಅವರು ಬರುತ್ತಾರೆ. ಬಸವಣ್ಣನವರು ಅವರು ಬರುತ್ತಾರೆ ಎನ್ನುವುದು ನಿಜ, ಆದರೆ ನಿನಗೆ ಬೇಕಾದಲ್ಲಿ ಕುಳಿತು ನೀನು ಹಾಡು ಹೇಳು, ಆಮೇಲೆ ನಿನಗೇನನಿಸುತ್ತೈತೆ ಎಂಬುದನ್ನು ಹೇಳು ಎನ್ನುತ್ತಾರೆ. ಸ್ವಾರಸ್ಯ: ಬಸವಣ್ಣನವರ ಮಹಾಮನೆಗೆ ಎಲ್ಲ ವರ್ಗದವರಿಗೂ ಶಾಸ್ ಪ್ರವೇಶವಿತ್ತು ಎಂಬುದು ಮೇಲಿನ ವಾಕ್ಯದ ಸ್ವಾರಸ್ಯವಾಗಿದೆ. ಸಂಸ್ಕೃತಕ್ಕೆ ಇರುವ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹ್ಯಾಂಗೆ ಬಂದಿತು? ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಮಂಚನ ಕ್ರಮಿತ ಹೇಳಿದ್ದಾನೆ. ಸಂದರ್ಭ: ಬಿಜ್ಜಳ ದೊರೆಯು ಬಸವಣ್ಣನವರಿಗೆ ಹೊಸ ಶಿಲಾಶಾಸನ ಬರೆಯಲಿರುವ ತಮ್ಮ ಹೊಸ ಬಿರುದಾವಳಿ ಹೇಗೆ ಇದೆ ಎನ್ನುತ್ತಾರೆ. ಆಗ ಬಸವಣ್ಣನವರು ಕಿವಿ ತುಂಬಿ ತುಳುಕುವ ಹಾಗೆ ಇದೆ ಎನ್ನುತ್ತಾರೆ ಬಸವಣ್ಣನವರು. ಆಗ ಮಂಚನ ಕ್ರಮಿತರು ಆದರೂ ಮಹಾರಾಜರ ಪರಾಕ್ರಮ ಬಲ್ಲವರಿಗೆ ಸ್ವಲ್ಪ ಕೊರತೆಯೆನ್ನಿಸಬಹುದು ಎಂದಾಗ ಬಸವಣ್ಣನವರು ಸಂಸ್ಕೃತ ಬಳಕೆ ಹೆಚ್ಚಾಯಿತು ಎನ್ನುವ ಬ ಸಂಸ್ಕೃತ ಬಳಕೆ ಹೆಚ್ಚಾಯಿತೋ ಏನೋ ಎನ್ನುತ್ತಾರೆ. ಬಿಜ್ಜಳನು ನೀನು ಹೀಗೆ ಹೇಳುವ ಹೇಳೇ ಹೇಳುತ್ತೀಯೆಂದು ಗೊತ್ತಿತ್ತು. ಆದ್ದರಿಂದ ಹೊಸ ಶಿಕ್ಷಣ ಶಾಸನ ಬರೆಸುವಾಗ ಸಾರಿ ಹೊಸ ಶಿಲಾಶಾಸನ ಬರೆಸುವಾಗ ಮಂಚನ ಕ್ರಮಿತರಿಗೆ ಬಿರುದಾವಳಿಗಳನ್ನು ರಚಿಸಲು ಹೇಳಿದೆ ಎನ್ನುತ್ತಾರೆ. ಆಗ ಮಂಚನ ಕ್ರಮಿತರು ಮೇಲಿನ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಹನ್ನೆರಡನೆಯ ಶತಮಾನದಲ್ಲಿ ಕನ್ನಡಕ್ಕಿಂತಲೂ ಸಂಸ್ಕೃತದ ಮೇಲೆ ಪಂಡಿತರ ಒಲವು ಹೆಚ್ಚಾಗಿತ್ತು ಎಂಬುದು ಮಂಚನ ಕ್ರಮೇತರ ಮಾಹಿತಿಯಿಂದ ವ್ಯಕ್ತವಾಗುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಮುಂದಿನ ವಾಕ್ಯ, ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜನ ಅನುಕೂಲಕ್ಕಾಗಿ ಅಲ್ಲ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ಎಂಬ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಬಸವಣ್ಣನವರು ಬಿಜ್ಜಳನಿಗೆ ಹೇಳಿದ್ದಾರೆ. ಸಂದರ್ಭ: ಬಿಜ್ಜಳನು ಬಸವಣ್ಣನವರಿಗೆ ನಾಲ್ಕೈದು ವರ್ಷಗಳಿಂದ ಹಬ್ಬ ಹರಿದಿನ ಬಿಟ್ಟರೆ ನೀನು ಅರಮನೆಯ ಕಡೆಗೆ ಬರುವುದಿಲ್ಲ, ನಾನು ಯಾಕೆ ಅಂತ ಕೇಳಿಲ್ಲ. ಮಹಾರಾಜರಿಗೂ ಬಸವಣ್ಣನಿಗೂ ಆಗುತ್ತಿಲ್ಲ ಎಂದು ಇಡೀ ರಾಜ್ಯ ಮಾತನಾಡಿಕೊಳ್ಳುತ್ತಿದೆ. ಆದರೂ ನಾನು ಭಂಡಾರದ ಕೀಲಿಕೈ ತೆಗೆದುಕೊಂಡಿಲ್ಲ. ನಮ್ಮ ಅರಸೊತ್ತಿಗೆಯನ್ನು ಹಂಗಿಸಿ ನೀ ವಚನ ಬರೆದು ಅನುಭವಗೋಷ್ಠಿಯೊಳಗೆ ಹಾಡಿರುವುದು ನನಗೆ ಗೊತ್ತು ಎಂದಾಗ ಬಸವಣ್ಣನವರು ಮೇಲಿನಂತೆ ಉತ್ತರಿಸುತ್ತಾ ಸಂಪತ್ತು ರಾಜವಂಶದ ಸ್ವತ್ತಲ್ಲ ಎನ್ನುತ್ತಾರೆ. ಸ್ವಾರಸ್ಯ: ತಾನು ಮಹಾರಾಜರ ಅಧಿಕಾರಿಯಾಗಿದ್ದರೂ ಪ್ರಜೆಗಳಿಗಾಗಿ ದುಡಿಯುತ್ತಿರುವುದು ಮತ್ತು ರಾಜನು ಪ್ರಜೆಗಳ ಪಾಲಕ ಎಂಬುದು ಬಸವಣ್ಣನವರ ಮಾತಿನ ಸ್ವಾರಸ್ಯವಾಗಿದೆ ಈ ಮೇಲಿನ ವಾಕ್ಯದಲ್ಲಿ. ಮುಂದಿನ ವಾಕ್ಯ ನೋಡಿ, ಹೊಸ ಪದ್ಧತಿ ಇದ್ದೀತು ಮಹಾಸ್ವಾಮಿ, ನಾನಿನ್ನೂ ಕಲಿತಿಲ್ಲ. ಓಕೆ, ನಾನಿನ್ನೂ ಕಲಿತಿಲ್ಲ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ರವರು ಬರೆದಂತಹ ತಲೆದಂಡ ಎಂಬ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಓಕೆ, ಸೊ ಈ ಮಾತನ್ನು ಬಿಜ್ಜಳನಿಗೆ ಬಸವಣ್ಣ ಹೇಳುತ್ತಾರೆ. ಸಂದರ್ಭ: ರಾಜಕುಮಾರನ ಪ್ರವೇಶದಿಂದಲ್ಲ, ಅನುಭವಗೋಷ್ಠಿಯು ನನ್ನನ್ನು ಕರೆಯುತ್ತಿರುವುದರಿಂದ ನಾನು ಅಲ್ಲಿಗೆ ಹೋಗಬೇಕು ಎಂದು ಬಸವಣ್ಣನವರು ಹೇಳಿದಾಗ ಬಿಜ್ಜಳನು ರಾಜಕುಮಾರ ಎನ್ನುವ ಬದಲು ಮಹಾಯುವರಾಜ ಎಂದು ಕರೆದರೆ ನನಗೂ ನೆಮ್ಮದಿ, ರಾಣಿಗೂ ತೃಪ್ತಿ ಎನ್ನುತ್ತಾನೆ. ರಾಜ್ಯದಲ್ಲಿನ ಒಬ್ಬನೇ ರಾಜಪುತ್ರ ಇದ್ದಾಗ ಅವನನ್ನು ಯುವರಾಜ ಎಂದು ಕರೆಯುವುದು ಪದ್ಧತಿ ಎಂದು ಬಿಜ್ಜಳನು ಹೇಳಿದಾಗ ಬಸವಣ್ಣನವರು ಮೇಲಿನಂತೆ ಹೇಳುತ್ತಾ ಯುವರಾಜನಿಗಾಗಿ ಕೆಲವು ಹೊಣ ಹೊಣೆಗಾರಿಕೆಗಳು ಇರುತ್ತವೆ ಎನ್ನುತ್ತಾರೆ. ಸ್ವಾರಸ್ಯ: ಅಧಿಕಾರ ವಂಶಪಾರಂಪರ್ಯವಾಗಿ ಬರುವಂಥದ್ದಲ್ಲ, ಯುವರಾಜನಾಗುವ ವ್ಯಕ್ತಿಗೆ ಕೆಲವು ಹೊಣೆಗಾರಿಕೆಗಳು ಇರುತ್ತವೆ ಎಂಬುದನ್ನು ಹೇಳುವುದು ಈ ಮೇಲಿನ ವಾಕ್ಯದಲ್ಲಿನ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ. ಇನ್ನು ಮುಂದಿನ ಪ್ರಶ್ನೆ, ರಾಜ್ಯಭಾರ ಅಂದರೆ ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು.
ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ರವರು ಬರೆದಂತಹ ತಲೆದಂಡ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಈ ಮೇಲಿನ ಮಾತನ್ನು ಬಿಜ್ಜಳನು ಬಸವಣ್ಣನವರ ಮಾತನ್ನು ಸ್ಮರಿಸುತ್ತಾ ಹೇಳುತ್ತಾನೆ. ಸಂದರ್ಭ: ಹದಿನೈದು ವರ್ಷಗಳ ಹಿಂದೆ ಬಸವಣ್ಣನವರು ಬಿಜ್ಜಳನಿಗೆ ಹೇಳಿದ್ದ ಮಾತನ್ನು ನೆನಪಿಸಿಕೊಳ್ಳುತ್ತಾ ಹೇಳಿದ್ದನ್ನೇ ಮತ್ತೆ ಹೇಳುವುದಿಲ್ಲ. ಆದರೆ ರಾಜ್ಯಭಾರ ಎನ್ನುವುದು ಒಂದು ಕಾಯಕ. ಅದು ಹುಟ್ಟಿನಿಂದ ಅಂದರೆ ವಂಶ ಪಾರಂಪರ್ಯವಾಗಿ ಬರುವ ಹಕ್ಕಲ್ಲ, ಆಸ್ತಿಯ ಹಕ್ಕಲ್ಲ. ಅದನ್ನು ಮಾಡುವ ಅಧಿಕಾರಿಗಳು ಗಳಿಸಿಕೊಳ್ಳಬೇಕು. ಅದನ್ನು ಮಾಡುವ ಅಧಿಕಾರ ಗಳಿಸಿಕೊಳ್ಳಬೇಕು. ಆಮೇಲೆ ಅದನ್ನು ಸರಿಯಾಗಿ ನಿಭಾಯಿಸಬೇಕು, ಶ್ರದ್ಧೆಯಿಂದ ಮಾಡಬೇಕು ಎನ್ನುತ್ತಾರೆ ಬಸವಣ್ಣ. ಆಗ ಬಿಜ್ಜಳನು ಚಾಲುಕ್ಯರ ಸಾಮಂತನಾಗಿದ್ದಾಗ ಸಾಮಂತನಾಗಿರುವುದೇ ಮನುಷ್ಯ ಜನ್ಮದ ಪರಮೋಚ್ಚ ತತ್ವ ಎಂದು ನಂಬಿ ಆ ಅರ ಆ ಅರಗೊಡ್ಡಿ ಚಕ್ರವರ್ತಿಯ ಕೈ ಕೆಳಗೆ ದುಡಿಯುತ್ತಿದ್ದಾಗ ಮಂಗಳವಾಡಕ್ಕೆ ಬಂದ ಬಸವಣ್ಣ ಈ ಮೇಲಿನ ಮಾತನ್ನು ಹೇಳಿದ. ಅದನ್ನು ಬಸವಣ್ಣ ಆ ಮಾತನ್ನು ಅಂದು ಹೇಳದೆ ಹೋಗಿದ್ದರೆ ನಾನು ಚಾಲುಕ್ಯರ ಕೈಯಿಂದ ಈ ಪುಟ್ಟ ಈ ಪಟ್ಟ ಕೈಗೊಳ್ಳುತ್ತಿರಲಿಲ್ಲ, ಕಸಿದುಕೊಳ್ಳುತ್ತಿರಲಿಲ್ಲ, ಕಲ್ಯಾಣದ ಚಕ್ರವರ್ತಿ ಆಗುತ್ತಿರಲಿಲ್ಲ ಎಂದು ಮೇಲಿನ ಮಂಚನ ಕ್ರಮಿತರ ಬಳಿ ಬಸವಣ್ಣ ಮೇಲಿನ ಮಾತನ್ನು ಸ್ಮರಿಸುತ್ತಾರೆ. ಸಾರಿ, ಬಿಜ್ಜಳ ಸ್ಮರಿಸ್ತಾರೆ ಇಲ್ಲಿ. ಓಕೆ, ಬಿಜ್ಜಳ ಸ್ಮರಿಸ್ತಾರೆ ಬಸವಣ್ಣನ ಮಾತನ್ನು. ಸ್ವಾರಸ್ಯ: ಅಧಿಕಾರ ಅರ್ಹತೆಯಿಂದ ಬರಬೇಕು, ವಂಶದಿಂದಲ್ಲ ಎಂಬ ಬಸವಣ್ಣನವರ ನಿಲುವು ಇಲ್ಲಿ ವ್ಯಕ್ತವಾಗಿದೆ. ಖಾಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಮೊದಲ ಬಿಟ್ಟ ಸ್ಥಳ: ಬಿಜ್ಜಳನೊಂದಿಗೆ ಬಂದ ಬ್ರಾಹ್ಮಣನ ಹೆಸರು ಮಂಚನ ಕ್ರಮಿತ. ಎರಡನೇದು, ಗುಡ್ಡೆವ್ವನು ಚೆನ್ನಾಗಿ ಹಾಡುತ್ತಿದ್ದ ಗೀತೆ ಮಾದಾರ ಚೆನ್ನಯ್ಯನ ಗೀತೆ. ಬಿಜ್ಜಳನ ಬಿರುದಾವಳಿಗಳನ್ನು ಬರೆದವರು ಮಂಚನ ಕ್ರಮಿತರು. ಬಿಜ್ಜಳನ ಪತ್ನಿಯ ಹೆಸರು ರಂಭಾವತಿ. ಓಕೆ, ಸೊ ಬಿಟ್ಟ ಸ್ಥಳ, ಪ್ರಶ್ನೋತ್ತರಗಳು ಸಂದರ್ಭ ಸಹಿತ ವಿವರಿಸಿ ಮುಗೀತು. ಈಗ ಇನ್ನು ಮುಂದೆ ಭಾಷಾ ಚಟುವಟಿಕೆಯಲ್ಲಿ ಏನಿದೆ ನೋಡಿ ಮುದ್ದು ಮಕ್ಕಳೇ. ಓಕೆ, ಸೊ ಬನ್ನಿ ನೋಡೋಣ. ಭಾಷಾ ಅಭ್ಯಾಸ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಸಣ್ಣಾಕಿ ಸಣ್ಣ ಪ್ಲಸ್ ಅಕ್ಕಿ ಸಣ್ಣ ಪ್ಲಸ್ ಆಕಿ ಲೋಪಸಂಧಿ ಆಗುತ್ತೆ. ರಾಜಾದಿರಾಜ ರಾಜ ಪ್ಲಸ್ ಅಧಿರಾಜ ಸವರ್ಣ ದೀರ್ಘ ಸಂಧಿ ಆಗುತ್ತೆ.
ಪರಾಧೀಶ್ವರ ಸಾರಿ ಪುರಾಧೀಶ್ವರ, ಪುರ ಪ್ಲಸ್ ಅಧೀಶ್ವರ ಸವರ್ಣ ದೀರ್ಘ ಸಂಧಿ. ಶಿವಾಲಯ, ಶಿವ ಪ್ಲಸ್ ಆಲಯ ಶಿವಾಲಯ ಸುವರ್ಣ ಸುವರ್ಣ ದೀರ್ಘ ಸಂಧಿ ಆಗುತ್ತೆ, ಸವರ್ಣ ದೀರ್ಘ. ಓಕೆ, ನೆಕ್ಸ್ಟ್ ನೋಡಿ, ದಿಗಂತ, ದಿಕ್ ಪ್ಲಸ್ ಅಂತ ಜಸ್ತ್ವ ಸಂಧಿ ಆಗುತ್ತೆ. ಬಿರುದಾವಳಿ, ಬಿರುದು ಪ್ಲಸ್ ಅವಳಿ ಆವಳಿ, ಬಿರುದು ಪ್ಲಸ್ ಆವಳಿ ಲೋಪಸಂಧಿ ಆಗುತ್ತೆ. ಇನ್ನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಉಪಕಾರ ಅಪಕಾರ, ನಂಬಿಕೆ ಅಪನಂಬಿಕೆ, ಸ್ಥಾವರ ಜಂಗಮ, ಖರೆ ಸುಳ್ಳು. ಓಕೆ, ನೆಕ್ಸ್ಟ್ ನೋಡಿ, ಕೆಳಗಿನ ಪದಗಳ ಗ್ರಾಂಥಿಕ ರೂಪವನ್ನು ಬರೆಯಿರಿ. ಕುಂತು ಕುಳಿತುಕೋ, ಕೈಯಾಗ ಕೈಯಲ್ಲಿ, ಮಣಿಗೆ ಮನೆಗೆ, ಬಿಡದನ್ನ ಬಿಡುವುದನ್ನು, ಅನಸತೈತಿ ಅನಿಸುತ್ತಿದೆ, ಹ್ಯಾಂಗ ಹೇಗೆ, ಆಮ್ಯಾಲೆ ಆಮೇಲೆ, ಹಾಂಗದ ಹಾಗೇ ಇದೆ, ಬೆಳಕೋತ ಬೆಳೆಯುತ್ತಾ. ಕೆಳಗೆ ಕೊಟ್ಟಿರುವ ತತ್ಸಮಗಳಿಗೆ ತದ್ಭವಗಳನ್ನು ಬರೆಯಿರಿ. ಸಂಸ್ಕೃತ ಸಕ್ಕದ, ವೃಷಭ ಬಸವ, ರಾಜ ರಾಯ, ಅಕ್ಷರ ಅಕ್ಕರ, ಯುದ್ಧ ಜುದ್ಧ, ಕೀರ್ತಿ ಕೀರುತಿ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಧ್ವಜ ಬಾವುಟ, ದಿಗಂತ ಕ್ಷಿತಿಜ, ಭಾಸ್ಕರ ಸೂರ್ಯ, ಸುವರ್ಣ ಬಂಗಾರ. Thank you so much ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕಾಗಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ thank you so much dear students. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. Thank you.